Audio Jungle.
ಅಸಮರ್ಪಕ ವಿದ್ಯುತ್ ಸರಬರಾಜು ವಿರುದ್ಧ ಬೇಲೂರು ತಾಲೂಕು ರೈತ ಸಂಘ ರಸ್ತೆ ತಡೆ ನಡೆಸಿ ಚೆಸ್ಕಾಂ ಕಚೇರಿಗೆ ಮುತ್ತಿಗೆ ಹಾಕಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು.
ರಾಜ್ಯದಲ್ಲಿ ಈಗಾಗಲೇ ಬೇಸಿಗೆ ಬರದಿಂದ ಕುಡಿಯುವ ನೀರಿನ ಅಭಾವ ಸೃಷ್ಟಿಯ ಜೊತೆಗೆ ರೈತರ ಬೆಳೆಗಳಿಗೆ ಅಸಮರ್ಪಕ ವಿದ್ಯುತ್ ಪೂರೈಕೆಯಿಂದ ರೈತರು ಸಂಕಷ್ಟ ಸ್ಥಿತಿಯಲ್ಲಿದ್ದಾರೆ. ಸಮರ್ಪಕ ವಿದ್ಯುತ್ ಪೂರೈಕೆ ಮಾಡಬೇಕು ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಪ್ರವಾಸಿ ಮಂದಿರದಿಂದ ಹೊರಟ ಪ್ರತಿಭಟನಾಗಾರರು ಪಟ್ಟಣದ ಹೃದಯ ಭಾಗದ ಬಸವೇಶ್ವರ ವೃತ್ತದಲ್ಲಿ ರಸ್ತೆ ತಡೆ ನಡೆಸಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ ಬಳಿಕ ನೇರ ಚೆಸ್ಕಾಂ ಕಚೇರಿಗೆ ಮುತ್ತಿಗೆ ಹಾಕಿ ಸರಿಯಾದ ವಿದ್ಯುತ್ ನೀಡುವಂತೆ ಒತ್ತಾಯಿಸಿ ಕಚೇರಿ ಮುಂದೆ ಧರಣಿ ನಡೆಸಿ ಸರ್ಕಾರ ಮತ್ತು ಸಂಬಂಧಿಸಿದ ಇಲಾಖೆಯ ಅಧಿಕಾರಿಗಳ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಬೇಲೂರು ತಾಲೂಕು ರೈತ ಸಂಘದ ಅಧ್ಯಕ್ಷ ಭೋಗಮಲ್ಲೇಶ, ರಾಜ್ಯದಲ್ಲಿ ಈಗಾಗಲೇ ಸರ್ಕಾರ ರೈತರ ವಿರೋಧಿಯಾಗಿದೆ. ಒಂದು ಕಡೆ ಅತಿವೃಷ್ಟಿ, ಅನಾವೃಷ್ಟಿ ಮತ್ತು ಕಾಡಾನೆ ದಾಳಿಯಿಂದ ರೈತರ ಬದುಕು ಮೂರಬಟ್ಟೆಯಾಗಿದೆ. ಇಷ್ಟಾದರೂ ಸರ್ಕಾರ ಮತ್ತು ಅಧಿಕಾರಿಗಳು ರೈತರ ಮೇಲೆ ದೌರ್ಜನ್ಯ ಮತ್ತು ದಬ್ಬಾಳಿಕೆ ಮಾಡುತ್ತಿದ್ದಾರೆ. ಮಲೆನಾಡು ಭಾಗದಲ್ಲಿ ಕಾಫಿಗೆ ಈ ವೇಳೆ ನೀರಿನ ಪೂರೈಕೆ ಅತ್ಯಂತ ಪ್ರಮುಖವಾಗಿದೆ. ಆದರೆ ನೀಡುವ ವಿದ್ಯುತ್ ಕಣ್ಣು ಮುಚ್ಚಾಲೆ ಮೂಲಕ ರೈತರನ್ನು ಶೋಷಣೆ ಮಾಡುತ್ತಿದ್ದಾರೆ. ಇನ್ನು ಬಯಲುಸೀಮೆಯ ರೈತರು ಗೋಳು ದೇವರಿಗೆ ಪ್ರೀತಿಯಾಗಿದೆ. ವೈಜ್ಞಾನಿಕ ವಿದ್ಯುತ್ ಇಲ್ಲದೆ ಕಾಫಿ ಬೆಳೆಗಾರರ ಸ್ಥಿತಿ ತ್ರಿಶಂಕು ಪರಿಸ್ಥಿತಿ ಇದೆ. ಈ ಬಗ್ಗೆ ಸಂಬಂಧಿಸಿದ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಸಮರ್ಪಕವಾಗಿ ವಿದ್ಯುತ್ ಪೂರೈಕೆ ಮಾಡದ ವೇಳೆ ಉಗ್ರ ಹೋರಾಟ ನಡೆಸಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಹಾಸನ ಎಲ್ಲ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ಬಳ್ಳೂರು ಸ್ವಾಮಿಗೌಡ ಮಾತನಾಡಿ, ಮಲೆನಾಡು ಭಾಗಕ್ಕೆ ಇಪ್ಪತ್ನಾಲ್ಕು ಗಂಟೆ, ಅರೆಮಲೆನಾಡಿಗೆ ಹನ್ನೆರಡು ಗಂಟೆ, ಬಯಲು ಸೀಮೆಗೆ ಏಳು ಗಂಟೆ ಎಂದು ವಿದ್ಯುತ್ ಪೂರೈಕೆ ಮಾಡಲು ಚೆಸ್ಕಾಂ ನಿಯಮ ನಿಬಂಧನೆಗಳನ್ನು ರೂಪಿಸಿದೆ. ಆದರೆ ಬೇಸಿಗೆ ಹತ್ತಿರವಾದಂತೆ ವಿದ್ಯುತ್ ಇಲಾಖೆ ಮಲೆನಾಡಿಗೆ ಕೇವಲ ಮೂರು ಗಂಟೆ, ಅರೆಮಲೆನಾಡಿಗೆ ಎರಡು ಗಂಟೆ, ಬಯಲು ಸೀಮೆಗೆ ಒಂದು ಗಂಟೆ ವಿದ್ಯುತ್ ನೀಡುವ ನಿಟ್ಟಿನಲ್ಲಿ ಮುಂದಾಗಿರುವುದು ನಿಜಕ್ಕೂ ಶೋಚನೀಯ. ಈ ಬಗ್ಗೆ ಕಚೇರಿಯ ಅಧಿಕಾರಿಗಳನ್ನು ಕೇಳಿದರೆ ಉಡಾಫೆ ಉತ್ತರದ ಮೂಲಕ ರೈತರಿಗೆ ನೀಡುತ್ತಾರೆ ಎಂದು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ರಾತ್ರಿ ವೇಳೆ ವಿದ್ಯುತ್ ನೀಡಿದರೆ ರೈತರು ಹೇಗೆ ನೀರನ್ನು ಹೊಲಗಳಿಗೆ ಪೂರೈಸಬೇಕು? ಮೊದಲೇ ಕಾಡಾನೆಗಳಿಂದ ತತ್ತರಿಸಿದ ರೈತರಿಗೆ ಈ ರೀತಿಯಾದಂತಹ ಅವೈಜ್ಞಾನಿಕ ಪದ್ಧತಿಯನ್ನು ವಿದ್ಯುತ್ ನೀಡುವ ಮೂಲಕ ರೈತರನ್ನು ಶೋಷಣೆ ಮಾಡುತ್ತಿದ್ದಾರೆ ಎಂದು ಕಿಡಿಕಾರಿದರು.
ಸರಿ ಇಂಟರಪ್ಷನ್ ಮಾಡ್ತಾರೆ. ಬಹುತೇಕ ಸಿಕ್ಕದೆ ಎರಡು ಗಂಟೆ ಮೂರು ಗಂಟೆ ಸಿಗುತ್ತೆ. ಒಂದು ಶಿಫ್ಟ್ ಸಮೇತ ನೀರು ಹೊಡೆಯೋಕ್ಕಾಗಲ್ಲ. ಒಂದು ಒಂದು ದಿನಕ್ಕೊಂದು ಮೂರು ಗಂಟೆ ಸಮೇತ ನೀರು ಹೊಡೆಯೋಕ್ಕಾಗಲ್ಲ. ಈಗಾಗಲೇ ಬೇಸಿಗೆ ಹಂಗಾಮು ಸಿಕ್ಕಾಪಟ್ಟೆ ಬಿಸಿಲಿರೋದ್ರಿಂದ ಎಲ್ಲ ರೈತ ಎಲ್ಲ ಕಾಫಿ ಬೆಳೆಗಾರರು ಮತ್ತು ರೈತರು ತೋಟದಲ್ಲಿ ಮರಗಸಿ ಮಾಡಿರೋದ್ರಿಂದ ಯಥೇಚ್ಛವಾಗಿ ನೀರು ಬೇಕಾಗಿದೆ. ಮತ್ತೆ ಇವರು ಆನೆ ಹಾವಳಿ, ಸಿಕ್ಕಾಪಟ್ಟೆ ಆನೆ ಹಾವಳಿಯಿಂದ ಮೊದಲೇ ಬೆಂದೋಗಿರ್ತಕ್ಕಂಥ ರೈತರಿಗೆ ಈಗ ಏನು ತೊಳಲು, ಗೆಂಡೆಹಳ್ಳಿ ಮತ್ತೆ ಸಿಂಗಾಪುರ ಈ ಚೀಕನಹಳ್ಳಿ ಭಾಗದ ರೈತರಿಗೆ ತೀವ್ರ ಮಟ್ಟದ ತೊಂದರೆ ಆಗ್ತಾ ಇದೆ. ಹಾಗಾಗಿ ನಿರಂತರವಾಗಿ ನಾವು ಕೂಡ ಅವ್ರ ಜೊತೆಗೆ ಎರಡು ಮೂರು ವರ್ಷದಿಂದನೂ ಕೂಡ ತೊಳಲು ಒಂದು ಸಬ್ ಸ್ಟೇಷನ್ ಆಗಬೇಕು ಅಂತೇಳಿ ಸಾಕಷ್ಟು ಹೋರಾಟ ಆಗಿದೆ, ಮನವಿಗಳಾಗಿದೆ, ವಿದ್ಯುತ್ ಮಂತ್ರಿಗೆ ಗೊತ್ತಿದೆ, ಸರ್ಕಾರಕ್ಕೆ ಗೊತ್ತಿದೆ. ಆದ್ರೂ ಕೂಡ.
ಹಾಗಾಗಿ ನಾವು ಇವತ್ತು ಹೋರಾಟ ಮಾಡ್ತಾ ಇರೋದಂಥದ್ದು ವಿದ್ಯುತ್ ಸಮರ್ಪಕ ವಿದ್ಯುತ್ ಕೊಡಲೇಬೇಕು. ಅದು ರಾತ್ರಿ ಪಾಳ್ಯದಲ್ಲಿ ಕೊಡೋದು, ಹಗಲು ಪಾಳ್ಯದಲ್ಲಿ ಕೊಡಬೇಕು. ಮತ್ತೆ ಇನ್ನೊಂದು ವಿಚಾರ ಏನಂದ್ರೆ, ಇವತ್ತು ಒಂದು ಟ್ರಾನ್ಸ್ಫರ್ ಹೋದ್ರೆ ಇಪ್ಪತ್ನಾಲ್ಕು ಗಂಟೆ ಟ್ರಾನ್ಸ್ಫರ್ ಕೊಡ್ಬೇಕು ಇವರು. ಮೂರು ದಿವಸ, ಆರು ದಿವಸ, ವಾರ ಆದ್ರೂ ಕೊಡಲ್ಲ. ಒಂದು ಟ್ರಾನ್ಸ್ಫರ್ ಇಪ್ಪತ್ನಾಲ್ಕು ಗಂಟೆ ಟ್ರಾನ್ಸ್ಫರ್ ಕೊಡಬೇಕು. ಮತ್ತೆ ಆ ಟ್ರಾನ್ಸ್ಫರ್ ಕೊಡೋ ವ್ಯವಸ್ಥೆ ಬೇಲೂರು ತಾಲೂಕು ಯಾಬೇಕು ಅಂತೇಳಿ ಈ ಚಳವಳಿಗೆ ಸಮರ್ಪಕ ಉತ್ತರ ಸಿಗದೆ ಹೋದ್ರೆ ನಮ್ಮ ಧರಣಿ ಮುಂದಿನ ಆ, ಆಯೋಜನೆ ಬಗ್ಗೆ ಆ, ಹೋಗ್ತದೆ ಅಂತ ಹೇಳ್ತಾ ಇಲ್ಲಿ ಮಾತಾಡಿ ಮುಗಿಸ್ತೀನಿ ನಾನು.
ಈ ಸಂದರ್ಭದಲ್ಲಿ ಕಾಫಿ ಬೆಳೆಗಾರರ ಸಂಘದ ಅಧ್ಯಕ್ಷ ಅದ್ದೂರಿ ಚೇತನ್ ಕುಮಾರ್, ರೈತ ಮುಖಂಡರಾದ ಕುಮಾರಣ್ಣ, ಬಸವರಾಜ್, ಶ್ರೀನಿವಾಸ್, ಮಲ್ಲಿಕಾರ್ಜುನ, ಬಿರಟಮನೆ ಸುರೇಶ್, ಸಿಎಚ್ ಮಹೇಶ, ವೆಂಕಟೇಶ್, ಪೂರ್ಣೇಶ್, ರಮೇಶ್, ರೈತ ಮುಖಂಡರು ಹಾಗೂ ಕಾಫಿ ಬೆಳೆಗಾರರು ಮುಂತಾದವರು ಹಾಜರಿದ್ದರು. Ganesh, TV forty six Malenadu news, Belur.